ಇಂದು ಪ್ರಧಾನಿ ನರೇಂದ್ರ ಮೋದಿಯ ಹುಟ್ಟುಹಬ್ಬ ಹಿನ್ನೆಲೆ ವಿವಿಧ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ಕೇಂದ್ರ ಸಚಿವ ವಿಸೋಮಣ್ಣ ಭಾಗಿಯಾಗಿದ್ದಾರೆ ಬಳಿಕ ಮಾತನಾಡಿದ ಅವರು ನಾಗಮಂಗಲ ಗಲಭೆಯಲ್ಲಿ ನಿಷೇಧಿತ ಪಿಎಫ್ಐ ಸಂಘಟನೆ ಭಾಗಿ ವಿಚಾರವನ್ನ ಪ್ರಸ್ತಾಪಿಸಿ ಇದನ್ನು ಸರ್ಕಾರ ಅರ್ಥ ಮಾಡಿಕೊಳ್ಳಬೇಕು ಬ್ಯಾನ್ ಮಾಡಿದವರು ಸ್ವತಂತ್ರವಾಗಿ ಓಡಾಡ್ಕೊಂಡಿದ್ದು ಅಂಥವರ ವಿರುದ್ಧ ಕಠಿಣ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ್ದಾರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸುಳ್ಳು ಹೇಳೋಕೆ ಅವರ ಕೈಲಿ ಆಗ್ತಿಲ್ಲ ಏನೋ ಒಂದು ಹೇಳ್ತಾರೆ ಅದನ್ನ ಸರಿ ಮಾಡ್ಕೊಳ್ಳೋದ್ರಲ್ಲಿ ಇನ್ನೊಂದು ಶುರುವಾಗ್ತಿದೆ ತಾವು ಎಷ್ಟು ದಿನ ಎಲ್ಲಿ ತನಕ ಇರ್ತೀವಿ ಅನ್ನೋದು ದೊಡ್ಡದಲ್ಲ ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಆಗ್ತಿದೆ ವಾಸ್ತವಾಂಶಕ್ಕೆ ಆದ್ಯತೆ ಕೊಡಿ ಅದರ ಪ್ರಕಾರ ಸರ್ಕಾರ ನಡೆಸಿ ಎಂದು ತುಮಕೂರಿನ ಬೆಳಗುಂಬಾದಲ್ಲಿ ಕೇಂದ್ರ ಸಚಿವ ಸೋಮಣ್ಣ ಹೇಳಿದ್ದಾರೆ ಒಂದು ನಿಮಿಷ ಇವತ್ತು ಮೋದಿಜಿಯವರ ಹುಟ್ಟು ದಿನ ಇದನ್ನ ನಾವು ಸ್ವಚ್ಛತಾ ಅಭಿಯಾನ ಅಂತ ಅಂದ್ಬಿಟ್ಟು ಮಾಡಿಕೊಂಡು ಮಾಡ್ತಾ ಇದ್ದೀವಿ ರಕ್ತದಾನ ಶಿಬಿರಗಳು ಮಾಡ್ತೀವಿ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತೀವಿ ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಕುಡಿಯೋ ನೀರನ್ನು ಸಮರ್ಪಕವಾಗಿ ವಿತರಣೆ ಮಾಡುವಾಗ ಶುದ್ಧವಾದ ಕುಡಿಯೋ ನೀರು ಕೊಡ್ತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ ನಾವು ಒಂದು ಹೊಸ ಆಂದೋಲನವನ್ನು ಪ್ರಾರಂಭ ಮಾಡಿದ್ದೀವಿ ಅದು ಕೇವಲ ಕರ್ನಾಟಕದ ತುಮಕೂರಲ್ಲೇ ಇಲ್ಲ ದೇಶದ ವಿವಿಧ ಭಾಗಗಳಲ್ಲೂ ಕೂಡ ಇಲ್ಲಿ ನಾವು ಮಾಡ್ತಾಯಿದ್ದೀವಿ ಇದರ ಉದ್ದೇಶ ನರೇಂದ್ರ ಮೋದಿಯ ದೂರದೃಷ್ಟಿಯ ಚಿಂತನೆ ಯಾರು ಮಹಾತ್ಮ ಗಾಂಧಿಯವರು ಅಚ್ಚಿನ ಆದ್ಯತೆ ಕೊಟ್ಟಾದ ಮೇಲೆ ಅದು ಅವತ್ತಿನ ಕಾಲಕ್ಕೆ ಸರಿ ಇತ್ತು ಅದಾದಮೇಲೆ ನಿಂತೋಗಿತ್ತು ಇದನ್ನು ಮತ್ತೆ ಕ ಪರಿಕಲ್ಪನೆಯನ್ನು ಮುಂದುವರಿಸಿ ಇಡೀ ವಿಶ್ವದಲ್ಲಿ ಎಷ್ಟು ವಾಹನಗಳು ಓಡಾಡ್ತವೆ ಇವತ್ತು ಇವಲ್ಲ ಕಸ ತಗ್ತಕ್ಕಂಥದ್ದು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಕೇಂದ್ರ ಸರ್ಕಾರ ನಮ್ಮ ಜಲಶಕ್ತಿ ಇಲಾಖೆಯಿಂದಲೇ ಬರ್ತಕ್ಕಂಥ ಒಂದು ಸವಲತ್ತುಗಳು ಆ ಸವಲತ್ತುಗಳನ್ನು ಅದಕ್ಕೆ ಇವತ್ತು ನಾವು ಸಾಂಕೇತಿಕವಾಗಿ ಭಗವಂತನ ಪ್ರಾರ್ಥನೆ ಮಾಡಿ ಸಿದ್ದರಾಮನ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡು ಅಂತ ಕೇಳಿ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾಯಿದ್ದೀವಿ ಇದಾದ ಮೇಲೆ ಸ್ವಲ್ಪ ಹೊತ್ತು ನಾವು ಸ್ವಚ್ಛತೆಯನ್ನು ಮಾಡುವ ಜೊತೆಯಲ್ಲಿ ಸಾಮಾನ್ಯ ಜನರು ಕೂಡ ಇದರಲ್ಲಿ ಭಾಗಿಗಳಾಗಬೇಕು ಅನ್ನೋ ನಮ್ಮ ಬೈಕೆ ಏನಿದೆ ಇವತ್ತೆಲ್ಲ ನಾಳೆ ಅದು ಕಾರ್ಯರೂಪಕ್ಕೆ ನೂರಕ್ಕೆ ನೂರು ಬರ್ತದೆ ಅನ್ನುವ ನಂಬಿಕೆ ಮೇಲೆ ಕೆಲಸ ಮಾಡ್ತಾ ಹೇಳಿ ಅಪ್ಪ ಒಂದು ನಿಮಿಷ ತಾಳ ಇದು ಸರ್ಕಾರಿ ಕಾರ್ಯಕ್ರಮ ಈ ಸರ್ಕಾರ ಅರ್ಥ ಮಾಡ್ಕೊಳ್ತಾರೆ ನಮ್ಮ ಇದನ್ನ ನಾವೇ ಮಾಡ್ಕೋಬೇಕಾಯ್ತದೆ ಯಾವುದೇ ಇಲ್ಲ ಇದನ್ನ ಬ್ಯಾನ್ ಮಾಡಿದ್ರು ಅವರೇ ಸ್ವತಂತ್ರವಾಗಿ ಓಡಾಡೋದ್ರ ಜೊತೆಯಲ್ಲಿ ಕೇರಳದವ್ರು ಇದ್ರು ಅಂತ ಅಂತೆ ಕಂತೆ ನೀವು ಬಿಟ್ಬಿಟ್ಟು ನೀವು ಅವರು ನಿಖರವಾಗಿ ಹೇಳಬೇಕು ಅಲ್ಲಲ್ಲ ಒಂದು ನಿಮಿಷ ತಾಳಪ್ಪ ಬರೀ ಐ ಆರ್ ಒಂದಾಗೋದಿಲ್ಲ ಅಂಥವ್ರನ್ನ ಕಠಿಣವಾದ ಶಿಕ್ಷೆಯೂ ಕೂಡ ಆಗ್ಬೇಕಾಯ್ತದೆ ನಾಳೆ ಎಲ್ಲೋ ಒಂದು ಕಡೆ ಗಣೇಶನ್ ಬಿಡೋದಕ್ಕೆ ನೀವು ಅಡ್ಡಿ ಪಡಿಸ್ತೀರ ಅದು ಎರಡು ನೂರು ಮಾಸ್ಕ್ ಅಲ್ಲ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ ಇದು ಮತ್ತೆ ಮರುಕಳಿಸಿದೆ ಇದರ ಉದ್ದೇಶ ಏನಂದರೆ ವ್ಯಂಜನ್ಸು ಯಾಕೆ ಇದಲ್ಲ ಆಗ್ತದೆ ಯಾಕೆ ಬಿ ಜೆ ಪಿ ಸರ್ಕಾರ ಇದ್ದಾಗೆ ಉಸಿರೇತೋಲ್ರು ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿಗಳು ಗೃಹಮಂತ್ರಿಗಳು ಅವರು ಬ ಇಲ್ಲಿ ಬಂದಿದ್ದು ನಾನು ಕೇಳಿದೆ ಅದಕ್ಕೆ ನಾನು ಏನು ಹೇಳಬೇಕು ಹೇಳಿದ್ದೀನಿ ಒಂದು ಸತ್ಯ ಮುಂದಿನ ಭವಿಷ್ಯದ ಭಾರತದಲ್ಲಿ ಕರ್ನಾಟಕವು ಕೂಡ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ಅವ್ರು ಯೋಚನೆ ಮಾಡಿದರೆ ಅವ್ರು ಮಾಡ್ತಾರೆ ಇಲ್ಲಾಂದರೆ ಜನ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ನಿಮಗೂ ಗೊತ್ತಿದೆ ಅದಕ್ಕೆ ಅವಕಾಶ ಕೊಡ್ಬೋದು ಬೇಡ ಇದು ಖಂಡನೀಯ ಇನ್ಮೇಲೆ ಅವ್ನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೆ ದೇಶದ ಬದ್ಧತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಕಠಿಣವಾದ ಕ್ರಮಗಳನ್ನು ತಗೋಬೇಕಾಯ್ತು ಮಾಡ್ತೀರಿ ಅಪ್ಪ ಯಾರಿಗೂ ಹೋಲೈಕೆ ಮಾಡ್ತಾ ಇದ್ದರೆ ನಿನಗೆ ಗೊತ್ತು ನನಗೂ ಗೊತ್ತಪ್ಪ ಸುಮ್ಮನೆ ನೀವು ನಮ್ಮ ಕೈಲೇ ಯಾಕೆ ಹೇಳ್ತೀರಿ ನೀವು ಯಾಕೆ ಹೇಳ್ಬಾರ್ದು ಇವೆಲ್ಲವೂ ಸತ್ಯ ನೂರಕ್ಕೆ ನೂರು ಸತ್ಯ ಅನ್ನೋದಕ್ಕೆ ಹೆಚ್ಚಾಗಿ ಇದು ಆಗ್ಬಾರ್ದು ಒಂದು ರೈತರಿಗೆ ಹಾಲಿನ ದರ ಹೆಚ್ಚುಕೆಳ ಮಾಡಿ ನೂರಕ್ಕೆ ನೂರು ರೈತರಿಗೆ ಕೊಡ್ತೀನಂದರೆ ನಮ್ದೇನು ತಗರಾಲಿಲ್ಲ ಆ ರೈತರ ಹೆಸರಿನಲ್ಲಿ ಎಲ್ಲ ಒಂದು ಕಡೆ ಇನ್ನೇನೋ ಮಾಡಿಕೊಂಡು ಅದನ್ನು ಈ ಭಾಗ್ಯಗಳಿಗೆ ಉಪಯೋಗಿಸ್ಕೊಡೋದಾದರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಚಿಂತನೆ ಮಾಡಬೇಕು ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬರು ಸುಳ್ಳು ಹೇಳೋಕೆ ಅವ್ರ ಇಲ್ಲ ಏನೋ ಒಂದು ಹೇಳ್ತಾರೆ ಮತ್ತೆ ಸರ್ ಮಾಡ್ಕೊಳೋದ್ರೊಳಗಡೆ ಇನ್ನೊಂದು ಕಾಯಿಲೆ ಇದೆ ನಾನು ಇಷ್ಟೇ ಮಾತ್ರ ಹೇಳೋದು ಸಿದ್ದರಾಮಯ್ಯನವ್ರ ಅನುಭವ ಆ ಐದು ವರ್ಷದಲ್ಲಿ ಯಾವ ರೀತಿ ಆಯಿತು ಆ ರೀತಿ ಆಗಬೇಕು ಅನ್ನೋದು ಬಯಕೆ ನಂದು ಕೂಡ ಅದು ಆಗ್ತಾಯಿಲ್ಲ ನಿಂತೋಗಿದೆ ಒಂದೂವರೆ ವರ್ಷ ಸರ್ಕಾರ ಎಲ್ಲಿದೆ ಅನ್ನೋದೇ ಒಂದು ಹುಡುಕಾಟ ಆಗಿದೆ ಅದಕ್ಕೆ ಅವಕಾಶ ಕೊಡೋದು ಬೇಡ ನಾವು ಎಷ್ಟು ದಿನ ಇರ್ತೀರಿ ಏನಿರ್ತೀರಿ ಅನ್ನೋ ಒಂದು ನನಗೆ ದೊಡ್ಡದಲ್ಲ ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಆಗ್ತಾಯಿದೆ ಸಾಮಾನ್ಯ ಜನರಲ್ಲಿ ಗೊಂದಲ ಉಂಟಾಗಿದೆ ಸವಲತ್ತುಗಳು ಏನು ತಲುಪ್ತಾಯಿತ್ತು ಇದು ಕೇವಲ ಬಿ ಜೆ ಪಿ ಕಾಂಗ್ರೆಸ್ಸು ದಳ ಅನ್ನೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಅನಾನುಕೂಲ ಆಗಿದೆ ವಾಸ್ತವಾಂಶಕ್ಕೆ ನೀವು ಆದ್ಯತೆ ಕೊಡಿ ವಾಸ್ತವಾಂಶ ಪ್ರಕಾರ ಸರ್ಕಾರ ನಡೆಸಿ ಇವತ್ತು ನೋಡಿ ಸ್ವಚ್ಛತಾ ಅಭಿಯಾನ ಅರುವತ್ತು ಪರ್ಸೆಂಟ್ ನಾವು ಕೊಡ್ತೀವಿ ನಲ್ವತ್ತು ಪರ್ಸೆಂಟ್ ಅವ್ರು ಕೊಡ್ತಾರೆ ನಾನು ಮಾಹಿತಿಯನ್ನು ಕೊಡ್ತೀನಿ ಮುಂದೊಂದು ಸಾರಿ ಬಂದಾಗ ಎಷ್ಟೆಷ್ಟು ಖರ್ಚಾಗಿದೆ ಹಿಂದೆ ಮೂರು ನಾಲ್ಕು ವರ್ಷದಲ್ಲಿ ಏನು ಈ ವರ್ಷ ಏನು ಮತ್ತೊಂದೇನು ಈ ಒಂದೂವರೆ ವರ್ಷದಲ್ಲಿ ಇದಕ್ಕೆ ಎಷ್ಟು ಆದ್ಯತೆ ಇದೆ ಕೇಂದ್ರ ಸರ್ಕಾರ ಯಾವ್ದಾದ್ರು ಒಂದು ನಿಲ್ತಿದೆಯಾ ಒಂದೇ ಒಂದಕ್ಕೆ ನಿಲ್ಲಿಸಿದ್ದೇವ ನೀವು ಹೇಳಿರ್ತಕ್ಕಂಥ ಯಾವುದಾದ್ರು ಒಂದು ಕಾಣಿವೆ ಯಾವುದೋ ಎರಡೋ ಇದಾಗಿಲ್ಲ ಅನ್ನೋದು ಮಾತ್ರ ಹೇಳ್ತಾರೆ ವಿನ ನಾನು ಬೇರೆ ಬೇರೆ ವಿಚಾರದಲ್ಲಿ ಹೋಗೋದಿಲ್ಲ ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ವೈಖರಿ ಕಾರ್ಯವೈಖರಿ ಅವತ್ತಿನ ಸಿದ್ದರಾಮಯ್ಯನವರೇ ಬೇರೆ ಇವತ್ತಿನ ಸಿದ್ದರಾಮಯ್ಯನವರೇ ಬೇರೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಒಬ್ಬ ಅವರ ಆತ್ಮೀಯನಾಗಿ ದಯವಿಟ್ಟು ನಿಮಗೆ ವಾಸ್ತವಾಂಶವನ್ನು ತಿಳಿಸಿ ನಿಜ ಸ್ವರೂಪವನ್ನು ಹೇಳಿ ನಿಮ್ಮಂಥವರು ಕೂಡ ಹೇಳ್ಬಿಟ್ರೆ ಯಾರದಿಗೆ ಹೋಗಿ ಹೇಳೋದು ಮುಂದಕ್ಕೆ ವೇರಿ ದಿ ಎಂಡ್ ಅಂತ ಅಲ್ಲಿ ಇದನ್ನು ಅವರು ಅರ್ಥ ಮಾಡಿಕೊಂಡ್ರೆ ಸಾಕು ನಾನು ಬೇರೆ ಭಾಷೆಯಲ್ಲಿ ಮಾತನಾಡೋಕ್ಕೆ ತಯಾರಾಗಿಲ್ಲ ಹಳೇ ಸಿದ್ದರಾಮಯ್ಯವ್ರು ಇಲ್ಲ ಹೊಸ ಸಿದ್ದರಾಮಯ್ಯವ್ರು ಓದಾಡ್ತವ್ರು ಥ್ಯಾಂಕ್ ಯು ಅದು ಅವ್ರನ್ನೇ ಕೇಳಬೇಕು ನಡ್ರಿ ಅದೇ ರಾಮ